Hi friends, welcome back to my channel. So ಇವತ್ತಿನ ವ್ಲಾಗ್ ಬಂದು bangalore travel ಮಾಡ್ತಾ ಇದ್ದೀವಿ. ಹೇಳ್ದಾಗೆ ನೆಕ್ಸ್ಟ್ ಮಂತ್ ನನ್ನ ತಂಗಿ ಮದುವೆ ಇದೆ. ಸ್ವಲ್ಪ ನಾವು ಚಿಕ್ಕಪೇಟೆಗೆ ಹೋಗಬೇಕು. ಸೊ ಹಾಗಾಗಿ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸೊ ವ್ಲಾಗ್ ಸ್ವಲ್ಪ ಲೇಟ್ ಆಗ್ತಿದೆ, ಸ್ವಲ್ಪ ಬ್ಯುಸಿ ಇರೋ ಕಾರಣ. ಸೊ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದಷ್ಟು ವ್ಲಾಗ್ಸ್ ಡೈಲಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈಗ ರೆಡಿ ಆಗಿಬಿಟ್ಟು ಪಾಪುನ ಅವರಪ್ಪ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಸೊ ಬಂದ ತಕ್ಷಣ ನಾವು ಓಡಬೇಕು, ಅಮ್ಮವರೆಲ್ಲ ಬರ್ತಾ ಇದ್ದಾರೆ. ಸೊ ನಾಳೆ ಚಿಕ್ಕಪೇಟೆಗೆ ಹೋಗೋದು ಪ್ಲ್ಯಾನ್ ಇದೆ, ಶಾಪಿಂಗ್ ಇರುತ್ತೆ. ಸೊ ಅಲ್ಲಿ ಏನೇನಾಗುತ್ತೆ ಅನ್ನೋದು ಕೂಡ ನಾನು ವಿಡಿಯೋ ಮಾಡ್ತೀನಿ. ಬನ್ನಿ ಈಗ ಸದ್ಯಕ್ಕೆ bangalore ಹೋಗೋಣ. ಈಗ ರೆಡಿ ಆಗಿಬಿಟ್ಟು ಮತ್ತೆ ಸಿಗ್ತೀನಿ.
ಸೊ ಟ್ರೈನ್ ಕೂಡ ಸಿಕ್ತು, ಎಲ್ಲರೂ ಕುತ್ಕೊಂಡು ಮಾತಾಡಿಕೊಂಡು ಇದ್ವಿ. ಪಾಪಗಳು ಬಂದ ತಕ್ಷಣ ಗೊತ್ತಲ್ಲ, ಮಕ್ಳುಗಳಿರೋ ಕಡೆ ತಿಂಡಿ ಅದು ಇದು ಕೇಳ್ತಿದ್ರು. ಸೊ ಅದು ಕೂಡ ಕೊಟ್ಟು ಅವ್ರನ್ನೂ ಕೂರಿಸ್ಕೊಂಡು ಟ್ರೈನಲ್ಲಿ ಹೋಗ್ತಾ ಇದ್ವಿ. ಚೆನ್ನಾಗಿತ್ತು, ಎಲ್ಲರೂ ಬಂದಿದ್ದರು.
ಏ ಏನು ತಿಂತಾ ಇದ್ದೀರಿ? ಏನು ತಿಂತಾ ಇದೆಯಾ ಪಾಪ? ಏನು ಇಲ್ವಾ? ಚಿನ್ನಮ್ಮ, ಚಿನ್ನಮ್ಮ.
ನನ್ನ ತಂಗಿ ಪಾಪ ಕೂಡ ಫಸ್ಟ್ ಟೈಮು ಟ್ರೈನಲ್ಲಿ ಜರ್ನಿ ಮಾಡ್ತಿದ್ದ ಅಂಥದ್ದು. ಸೊ ಅದು ಕೂಡ ಆರಾಮಾಗಿ ಏನೂ ಚಳಿಸ್ಲಿಲ್ಲ, ಆರಾಮಾಗಿತ್ತು ಅದು. ಪಾಡಾಗದು ನೋಡಿಕೊಂಡು ಅಲ್ಲಿಂದ ಮನೆ ಕೂಡ ಸೇರಿದ್ವಿ. ಆಲ್ಮೋಸ್ಟ್ ಮನೆಗೆ ಸೇರಿದ್ದು 5 ಗಂಟೆ ಆಯಿತು. 5 ಗಂಟೆ ಆದ ತಕ್ಷಣ ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಬಂದು bangalore ಇರೋದು. ಸೊ ಅವರು ಬಂದ ತಕ್ಷಣ ಎಲ್ಲರಿಗೂ ಕಾಫಿ ಕೊಟ್ಟರು. ಕಾಫಿ ಕುಡಿದು ನಾವು ಕೂಡ ಎಲ್ಲರೂ ಫ್ರೆಶ್ ಅಪ್ ಆಗಿ, ನಾನು ನನ್ನ ತಂಗಿಯದಿರು ಇಬ್ಬರು ಎಲ್ಲರೂ 3 ಜನ ಸೇರಿ ಝೂಡಿಯೋಗೆ ಹೊರಟ್ವಿ ನೋಡೋಣ ಅಂತ. ಅಲ್ಲೇ ಕೆಂಗೇರಿ ಉಪನಗರದಲ್ಲೇ ಇತ್ತು, ವಾಕಬಲ್ ಡಿಸ್ಟೆನ್ಸು. ಸೊ ಹಾಗಾಗಿ ಅಲ್ಲಿ ಬಂದು ಝೂಡಿಯೋದಲ್ಲಿ ಸುಮ್ಮನೆ ನೋಡೋಣ ಅಂತ ಹೋಗಿದ್ವಿ, ಬಟ್ ಏನೂ ತೊಗೊಳ್ಳಿಲ್ಲ. ಸೊ ಹಾಗೆ ನೋಡಿಕೊಂಡು ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು. ಅಲ್ಲಿಂದ ಮತ್ತೆ ಆಚೆ ಬಂದು ಮೆಡಿಕಲ್ ಸ್ಟೋರಲ್ಲಿ ಸ್ವಲ್ಪ ಬ್ರಷ್ಷು, ಸೋಪು ಎಲ್ಲ ತೊಗೋಬೇಕಿತ್ತು ಮಕ್ಳುಗಳಿಗೆ ಸ್ಪೆಷಲಿ. ಸೊ ತೊಗೊಂಡು ಮನೆಗೂ ಬಂದು ಊಟ ಎಲ್ಲ ಮಾಡಿ ಮತ್ತೆ ಮಲ್ಕೊಂಡು ನಾಳೆ ಬೆಳಗ್ಗೆ ಮತ್ತೆ ಎದ್ದು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅವತ್ತಿನ ವ್ಲಾಗ್ ಏನಿರುತ್ತೆ ಅಂತಂದರೆ, ನಾವು ಚಿಕ್ಕಪೇಟೆಗೆ ಶಾಪಿಂಗ್ ಹೋಗಿದ್ವಿ. ಸೊ ಅದ್ರ ವ್ಲಾಗ್ ಅದು, ನಾನು ಅದನ್ನು ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಎದ್ದು ಹಾಗೆ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಇದ್ವಿ. ರೆಡಿಯಾಗೋರು ಒಬ್ಬೊಬ್ಬರಾಗೆ ರೆಡಿ ಆಗ್ತಾಯಿದ್ರು. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಎಲ್ಲರೂ. ಸೊ ಒಬ್ಬೊಬ್ಬರಾಗೆ ರೆಡಿ ಆಗ್ತಾಯಿದ್ರು. ಇಲ್ಲಿ ಮಕ್ಳುಗಳಿಗೆ ಹಾಲು ಕುಡ್ಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ ನಮಗೆ, ಹಾಲು ಕುಡ್ಸೋದು, ಊಟ ಮಾಡೋದು. ಜೊತೆಗೆ ನಾವು ಚಿಕ್ಕಪೇಟೆ ಕೂಡ ಹೋಗಬೇಕಿತ್ತು. ಹಾಗಾಗಿ ಮಕ್ಳುಗಳನ್ನೆಲ್ಲ ಬೇಗ ಅವ್ರಿಗೂ ತಿನ್ನಿಸು, ಹಾಲು ಕೊಟ್ಟು ಎಲ್ಲ ರೆಡಿ ಆಗ್ತಾಯಿದ್ವಿ. ಸೊ ಹೋದ್ಮೇಲೆ ನಾನು ಏನೇನು ತೊಗೊಂಡ್ವಿ, ಏನೇನು ಯಾವ್ಯಾವ ಥರ ಇತ್ತು, ಮತ್ತು ನಾವು ಯಾವ ಅಂಗಡಿಗೆ ಹೋದ್ವಿ, ಸೊ ಎಲ್ಲ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ರೆಡಿ ಆಗೋಣ.
ನನ್ನ ಮಗಳು ಆಟಾಡ್ತಾ ಇದ್ದಾಳೆ, ನನ್ನ ತಂಗಿ ಮಗಳು ಹಾಲು ಕುಡಿತಾ ಇದ್ದಾಳೆ. ಹಾಯ್ ಮಾಡು ಚರಿ.
ಆ ಸರಿಯಾಗೂ ಕುಡಿಕಿಲ್ಲ, ಮೂಡ್ ಬಂದಾಗ ಕುಡಿತಾಳ ಅಷ್ಟೇ.
ಅಷ್ಟೆ. ಹಾಯ್ ಮಾಡು ಚರಿ.
ಹಾಯ್ ಹಾಯ್.
ಸೊ ಎಲ್ಲಿ ಹೋಗ್ತಾ ಇದೀವಿ ನಾವು?
ಸಿಟಿ.
ಚಿಕ್ಕಪೇಟೆ.
ಚಿಕ್ಕಪೇಟೆ.
ಏನಕ್ಕೆ ಹೋಗ್ತಾ ಇರೋದು ನಾವು?
ಶಾಪಿಂಗ್ ಮಾಡಕ್ಕೆ.
ಸರಿ, ಯಾದಕ್ಕೆ ಹೋಗ್ತಾ ಇರೋದಪ್ಪ ನಾವು? ಬಟ್ಟೆ ತಗೊಂಡು.
ನಮ್ಮ ಪಾಪಗೆ ನಾವು ಟೋಪಿನೇ ಆಗಿದ್ದಿಲ್ಲ.
ಹಾಯ್ ಫ್ರೆಂಡ್ಸ್, ರೆಡಿಯಾಗಿದ್ದೀವಿ, ಈಗ ಚಿಕ್ಕಪೇಟೆ ಕಡೆ ಹೊರಡಬೇಕು.
ಏನಾರ ಗಾಡಿ ಹೊರಗಡೆ ಹೋಗುವಾಗ ಮಾತ್ರ ಹಾಕೋತೀನಿ, ಸ್ಕೂಟ್ರಲ್ಲಿ ಹೋಗುವಾಗ.
ನಾವೇ ಮನೇಲೆ ನಾಕಿಕ್ಲ ಕಮ್ಮಿ ಮೇನ ನಾನ್ ಚಳಿ ತಡಿಕೆಲ್ವಲ್ಲ.
ಹ್ಮ್.
ತಕೊಳ್ಳಿ, ಸರಿ ಎಸಿತಾಳೆ.
ಎಲ್ಲ ರೆಡಿಯಾಗಿದ್ದೀವಿ, ಈಗ ಹೊರಡ್ತೀವಿ.
ನಮ್ಮ ಪಾಪು ಮಾತ್ರ ಮಗಿನಲ್ಲಿ ಮಾತ್ರ.
ಬನ್ನಿ, ಅಲ್ಲಿ ಸಿಗ್ತೀವಿ.
ಮನೆಯಿಂದ ಹೊರಟ್ವಿ. ಸೊ ನಾವು ಮೆಟ್ರೋದಲ್ಲಿ ಹೋಗ್ತಾ ಇದ್ವಿ, ಯಾಕಂದರೆ ಕೆಂಗೇರಿಯಿಂದ ಚಿಕ್ಕಪೇಟೆಗೆ ಬಸ್ಸಲ್ಲಿ ಹೋಗ್ತೀವಿ ಅಂದರೆ ತುಂಬಾ ಟೈಮ್ ಹಿಡಿಯತ್ತೆ. ಸೊ ಹಂಗಾಗಿ ಮೆಟ್ರೋದಲ್ಲಿ ಹೋಗೋಣ ಅಂತಲೇ ಹೋಗ್ತಾಯಿದ್ವಿ. ಅಲ್ಲೂ ಕೂಡ ಸ್ವಲ್ಪ ಹಾಗೆ ವಿಡಿಯೋ ಮಾಡಿಕೊಂಡೆ. ನನ್ನ ತಂಗಿ ಕೂಡ ರೇಗಿಸ್ತಾ ಇದ್ದೆ. ಅವರೇ ಮದುವೆ ಹೆಣ್ಣು, ಮದುವೆ ಆಗ್ತಾಯಿದ್ದಾರೆ ನೆಕ್ಸ್ಟ್ ಮಂತು. ಸೊ ಹಂಗಾಗಿ ಚಿಕ್ಕಪೇಟೆಗೆ ಹೋಗ್ತಾಯಿದ್ವಿ ನಾವು. ಸೊ ಅಲ್ಲಿ ಎಲ್ಲರೂ ಟಿಕೆಟ್ ತೊಗೋತಾಯಿದ್ರು, ನಾನು ಇಲ್ಲೇ ಸುಮ್ಮನೆ ಹಾಗೆ ವಿಡಿಯೋ ಮಾಡ್ಕೋತಾ ಇದ್ದೆ. ಇದೆಲ್ಲ ಮಾಡಿ ಮತ್ತು ಮೇಲೆ ಹೋಗೋಷ್ಟೊತ್ತಿಗೆ ಟ್ರೈನ್ ಕೂಡ ಬಂತು. ಸೊ ಟ್ರೈನಲ್ಲಿ ಕೂತ್ಕೊಂಡ್ವಿ, ಎಲ್ಲರೂ ಹಾಗೆ ಒಂದು ಫೋಟೋಸ್ನೆಲ್ಲ ತೊಗೊಂಡ್ವಿ. ಮತ್ತು ಚಿಕ್ಕಪೇಟೆಯಲ್ಲಿ ನಾವು ಹೋಗ್ತಾ ಇರೋದು ಬಂದು ವಿಷ್ಣು ಸಿಲ್ಕ್ಸ್ ಅಂತ. ಇದು ಸುದರ್ಶನಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ರೈಟ್ ಸೈಡ್ಗೆ ಇದೆ. ಮುಂಚೆಯಿಂದನೂ ನಾವು ಅಲ್ಲೇ ತೊಗೋತಿರೋದು ಸ್ಯಾರಿ, ಯಾಕಂದರೆ ನಮ್ಮ ಮೊದಲನೇ ತಂಗಿ ಮದುವೆಗೂ ಅಲ್ಲೇ ತೊಗೊಂಡಿದ್ದಿದ್ದು, ನನ್ನ ತಂಗಿ ಮದುವೆಗೂ ಅಲ್ಲೇ ತೊಗೊಂಡಿದ್ದಿದ್ದು, ಈಗ ಲಾಸ್ಟ್ ತಂಗಿ ಮದುವೆಗೂ ಅಲ್ಲೇ ನಾವು ಶಾಪ್ ಮಾಡ್ತಾ ಇರೋದು. ಸೊ ಹಂಗಾಗಿ ಇಲ್ಲಿಗೆ ಬಂದಿರೋ ಅಂಥದ್ದು. ನಮ್ಮ ಪಾಪುಗೆ ಇದೆಲ್ಲ ಫಸ್ಟ್ ಟೈಮ್ ಆ್ಯಕ್ಚುಲಿ. ಅವಳಿಗೆ ಟ್ರೈನ್ ಜರ್ನಿನೂ ಫಸ್ಟ್ ಟೈಮು, ಮೆಟ್ರೋ ಜರ್ನಿನೂ ಫಸ್ಟ್ ಟೈಮು. ಅವಳೇನೋ ಎಲ್ಲರೂ ಜನಗಳನ್ನ ಇಷ್ಟು ದಿನ ನೋಡಿರಲಿಲ್ಲ, ಮನೆಯಲ್ಲೇ ಇದ್ದು ಇದ್ದು ಅವಳು ನೋಡ್ತಾ ಇರೋದಕ್ಕೆ ಏನೋ ಒಂಥರ ಅವಳಿಗೆ ಖುಷಿ ಆಗ್ತಿತ್ತು. ಸೊ ಅಲ್ಲಿಂದ ಬಂದ್ವಿ. ಬಟ್ ಸುದರ್ಶನಲ್ಲಿ ತುಂಬಾ ರಶ್ ಇತ್ತು, ನಾವು ಅಲ್ಲಿಗೆ ಹೋಗಲಿಲ್ಲ. ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸಖತ್ತು ಕ್ರೌಡ್ ಇತ್ತು. ಯಾವುದೇ ದಿನ ಬಂದ್ರೂ ನೀವು ಸ್ಯಾಟರ್ಡೆ ಸಂಡೇ ಬರ್ಲಿಕ್ಕೆ ಹೋಗಲೇಬೇಡಿ, ಸಖತ್ತು ಕ್ರೌಡ್ ಇರುತ್ತೆ. ಮತ್ತು ಹೆಂಗೆ ಅಂತಂದರೆ ಫುಲ್ಲು ಜನ ಬರ್ತಾ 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 ನಮ್ಗೆ ಹೆಂಗೆ ಅನ್ನಿಸ್ಬಿಡ್ತು ಅಂದರೆ, ಯಪ್ಪಾ ಈ ವೀಕೆಂಡ್ಸಲ್ಲಿ ಯಾವತ್ತೂ ಬರಬಾರ್ದು ಅನ್ನಿಸ್ಬಿಡ್ತು, ಅಷ್ಟು ರಶ್ ಇತ್ತು. ಸೊ ವಿಷ್ಣು ಸಿಲ್ಕ್ಸ್ಗೆ ಬಂದ್ವಿ. ಬಂದು ಸ್ಯಾರಿಗಳನ್ನ ಕೂಡ ತೋರಿಸ್ತಾಯಿದ್ರು. ಯಾವ ಸ್ಯಾರಿ ಎಲ್ಲರೂ ತೊಗೊಂಡ್ರು, ಇವರೇ ತೊಗೊಂಡ್ರು ಅವರೇ ತೊಗೊಂಡ್ರು ಅಂತಿಲ್ಲ, ಎಲ್ಲ ಅಮ್ಮದಿರು ತೊಗೊಂಡ್ರು, ಎಲ್ಲ ತಂಗಿದಿರು ತೊಗೊಂಡ್ರು, ಮದುವೆ ಹೆಣ್ಣು ಕೂಡ ಶಾಪ್ ಮಾಡಿದ್ರು. ನಾನು ಕೂಡ ಒಂದು ತೊಗೊಂಡೆ ಸ್ಯಾರಿ, ಬಟ್ ನಾನು ಸಿಲ್ಕ್ ಸ್ಯಾರಿ ತೊಗೊಳ್ಳಿಲ್ಲ, ನಾನು ಬಂದು ಫ್ಯಾನ್ಸಿ ಸ್ಯಾರಿ ತೊಗೊಂಡೆ.
ಅದು ನಿಮಗೆ ಏನೇನು ತೊಗೊಂಡ್ವಿ, ಏನೇನು ಪರ್ಚೇಸ್ ಮಾಡಿದ್ವಿ ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಇಲ್ಲಿ ಎಲ್ಲ ಥರ ಸ್ಯಾರೀಸು ನೋಡ್ತಾಯಿದ್ರು. ಸಿಲ್ಕ್ ಸ್ಯಾರೀಸ್ ಒಂದೇ ಅಲ್ಲ, ಮೈಸೂರು ಸಿಲ್ಕ್ ಆಗಿರ್ಬೋದು, ಫ್ಯಾನ್ಸಿ ಸ್ಯಾರೀಸ್ ಆಗಿರ್ಬೋದು, ಮತ್ತು ಬ್ರೈಡಲ್ ಕಲೆಕ್ಷನ್ಸ್ ಆಗಿರ್ಬೋದು, ವೆರೈಟಿ ಆಫ್ ಕಲೆಕ್ಷನ್ಸ್ ಇತ್ತು ಅಂತಲೇ ಹೇಳ್ಬೋದು. ನೀವು ಯಾರಾದರೂ ಇಲ್ಲಿದ್ದರೆ ಒಂದು ಸತಿ ವಿಸಿಟ್ ಮಾಡಿ ವಿಷ್ಣು ಸಿಲ್ಕ್ಸ್ಗೆ. ಸೊ ತುಂಬಾ ಚೆನ್ನಾಗಿರುತ್ತೆ ಕಲೆಕ್ಷನ್ಸು. ಮತ್ತು ಅವರೇ ನೇಯೋದು, ಮ್ಯಾನುಫ್ಯಾಕ್ಚರಿಂಗ್ ಅವರೇ ಮಾಡೋದ್ರಿಂದ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ನಾವು ಮುಂಚೆಯಿಂದನೂ ತೊಗೋತಾ ಇದ್ದೀವಿ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಜೆನ್ಯೂನಾಗಿ ಹೇಳ್ತಾ ಇದ್ದೀನಿ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದು ಅಲ್ಲದೆ ನಮಗೆ ಸಕ್ಕಾಗಲ್ಲ. ನೀವು ಎಷ್ಟು ಸತಿ ಉಟ್ರೂ ಅದು ನಮಗೆ ಒಂಥರ ಶ್ರಿಂಕ್ ಆಗಲ್ಲ, ಮತ್ತು ತುಂಬ ಕ್ಲೀನಾಗಿ ಮೇಂಟೈನ್ ಆಗುತ್ತೆ. ಒಂದು ಸತಿ ಐರನ್ ಮಾಡಿದ್ರೆ ಸಾಕು, ಅಷ್ಟು ಚೆನ್ನಾಗಿರುತ್ತೆ ಕ್ವಾಲಿಟಿ. ನನಗೆ ತುಂಬಾ ಪರ್ಸ್ನಲಿ ಇಷ್ಟ ಇತ್ತು, ಇಷ್ಟ ಕೂಡ ಆಯಿತು. ಸೊ ಹಾಗಾಗಿ ನಾವು ಎಲ್ಲ ಆಲ್ಮೋಸ್ಟ್ ನಾವು ತೊಗೊಂಡಿರೋ ಸ್ಯಾರೀಸ್ ಎಲ್ಲ ಬಂದು ವಿಷ್ಣು ಸಿಲ್ಕ್ಸಲ್ಲೇ ತೊಗೊಂಡಿರೋ ಅಂಥದ್ದು. ಬೇರೆ ಎಲ್ಲೂ ನಾವು ಸ್ಯಾರೀಸ್ನ ಪರ್ಚೇಸ್ ಮಾಡಿಲ್ಲ. ಇದು ಒಂದೇ ಅಂಗಡೀಲಿ ಎಲ್ಲ ತರಹ ಸ್ಯಾರೀಸ್ನು ನಾವು ಪರ್ಚೇಸ್ ಮಾಡಿದ್ವಿ. ಬ್ರೈಡಲ್ ಕಲೆಕ್ಷನ್ಸ್ ಅಂದರೆ ಬ್ರೈಡಲ್ ಸ್ಯಾರೀಸ್ ಕೂಡ ನಾವಿಲ್ಲೇ ತೊಗೊಂಡಿದ್ದು, ಮತ್ತು ಅಮ್ಮದಿರಿಗೆ ಸ್ಯಾರೀಸ್ ಕೂಡ ನಾವಿಲ್ಲೇ ತೊಗೊಂಡಿದ್ದು, ಫ್ಯಾನ್ಸಿ ಸ್ಯಾರೀಸು ಕೂಡ ನಾವಲ್ಲೇ ತೊಗೊಂಡ್ವಿ. ಎಲ್ಲ ಮುಗಿಸ್ಕೊಂಡು ಸುಸ್ತಾಗಿತ್ತು, 4:30 ಆಗಿತ್ತು. ಸೊ ಹೋಟೆಲಿಗೆ ಬಂದು ಅಲ್ಲೇ ಒಂದೊಂದು ಎಲ್ಲರಿಗೂ, ಯಾಕಂದರೆ 4:30 ಆಗಿರೋದ್ರಿಂದ ಊಟ ಏನೂ ಸಿಗಲಿಲ್ಲ. ದೋಸೆ ಇತ್ತು, ದೋಸೆ ಕೂಡ ತಿನ್ಕೊಂಡು ಮತ್ತೆ ಅಮ್ಮವ್ರನ್ನೆಲ್ಲ ಕಳಿಸ್ಬಿಟ್ವಿ. ಯಾಕಂದರೆ ಅವ್ರಿಗೆ ಮಕ್ಳುಗಳನ್ನೆಲ್ಲ ಇಟ್ಕೊಂಡು ನಾವು ಶಾಪಿಂಗಿಗೆ ಬರ್ತೀವಿ ಅಂದರೆ ನಿಜವಾಗ್ಲೂ ಅದು ತುಂಬಾ ದೊಡ್ಡ ಟಾಸ್ಕ್ ಹೇಳ್ಬೋದು ಅಂದರೆ. ಸೊ ಹಂಗಾಗಿ ಅಮ್ಮವ್ರನ್ನೆಲ್ಲ ಮಕ್ಳುಗಳನ್ನೆಲ್ಲ ಕಳಿಸಿ ನಾನು, ನನ್ನ ತಂಗಿದಿರು, ನಮ್ಮ ಮಾವ ಇಷ್ಟು ಜನ ಮತ್ತೆ ಹೋದ್ವಿ ಶಾಪ್ ಮಾಡೋಣ ಅಂದ್ಬಿಟ್ಟು, ಶಾಪಿಂಗ್ ಮಾಡೋಣ ಅಂತ. ಯಾಕಂದರೆ ಮೇಯ್ನಾಗಿ ನಾವು ಮದುವೆ ಹೆಣ್ದು ಸ್ಯಾರೀಸನ್ನ ತೆಗಿಬೇಕಿತ್ತು. ಸೊ ಹಂಗಾಗಿ ಹೋಗಿ ಎಲ್ಲ ಮುಗಿಸ್ಕೊಂಡು ರಾತ್ರಿ ಆಲ್ಮೋಸ್ಟ್ 9:30 10 ಆಗೋಯ್ತು.
So welcome back guys. So ಬಂದು ಮುಗೀತು, ಈಗ ನಂದು ಕಾಲಾಗಿದೆ, ಮಲ್ಕೋಬೇಕು. ಸೊ ಬಂದು 10:30ಗೆ ಬಂದ್ವಿ, ಊಟ ಮಾಡಿದ್ವಿ, ಈಗ ಮಲ್ಕೊಳಕ್ಕೆ ಬಂದಿದ್ದೀನಿ. ಅದಕ್ಕೆ ಮುಂಚೆ ಸೀರೆಗಳನ್ನೆಲ್ಲ ನೋಡ್ತಾ ಇದ್ದೆ.
ಇದಿಷ್ಟು ಸ್ಯಾರಿಗಳನ್ನು ನಾವು ಪರ್ಚೇಸ್ ಮಾಡಿರೋ ಅಂಥದ್ದು ಚಿಕ್ಕಪೇಟೆನಲ್ಲಿ.
ಸೊ ಹಾಗಾಗಿ ನಿಮಗೆ ನಾಳೆ ಡೀಟೇಲಾಗಿ ತೋರಿಸ್ತೀನಿ ಏನೇನು ತೊಗೊಂಡ್ವಿ ಅಂತ. ಸೊ ನಾಳೆನೂ ಕೂಡ ಹೋಗೋದಿದೆ ಹೊರಗಡೆ, ಅದನ್ನು ಕೂಡ ಒಂದು ವ್ಲಾಗ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತು ಪ್ರೈಸು ಬೇಕು ಅಂತಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದನ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ, ಮತ್ತೆ ನಾಳೆ ಸಿಗ್ತೀನಿ. Until then take care, bye.